ಕ್ಷುಲ್ಲಕ ಕಾರಣಕ್ಕೆ ಜಗಳ, ಮಹಿಳೆ ಕೊಲೆ, ಎಸ್ಪಿ ಭೇಟಿ. ತಾಲೂಕಿನ ಕೆಡಿ ಜಂಬಗಿ ಗ್ರಾಮದ ಕೊಲೆಯಾದ ಸ್ಥಳಕ್ಕೆ ಎಸ್ಪಿ ಅಮರನಾಥ್ ರೆಡ್ಡಿ ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದಾರೆ. ಜಮಖಂಡಿ ತಾಲೂಕಿನ ಕೆಡಿ ಜಂಬಗಿ ಗ್ರಾಮದಲ್ಲಿ ಕ್ಷುಲ್ಲಕ ಕಾರಣಕ್ಕೆ ಸಂಬಂಧಿಕರೇ ಆರತಿ ಶಿಂಗೆಯನ್ನ ಕೊಲೆ ಮಾಡಿರುವ ಘಟನೆ ಸೋಮವಾರ ಜರುಗಿದೆ. ಸಾವಳಗಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಸ್ಥಳಕ್ಕೆ ಮಂಗಳವಾರ ಎಸ್ಪಿ ಅಮರನಾಥ್ ರೆಡ್ಡಿ ಭೇಟಿ ನೀಡಿ ಪರಿಶೀಲನೆ ಮಾಡಿದ್ರು. ಸಿದ್ದು ಶಿಂಗೆ ಯುವಕ ಕೆಡಿ ಜಂಬಗಿ ಕ್ರಾಸ್ನಲ್ಲಿ ಇರುವ ಗ್ಯಾರೇಜ್ನಲ್ಲಿ ಕೆಲಸ ಮಾಡ್ತಾ ಇದ್ದ. ಅಲ್ಲಿ ಅವನ ಬೈಕ್ ತೊಳೆಯುತ್ತಿದ್ದಾಗ ಪೈಪ್ನಲ್ಲಿನ ನೀರು ವಿನೋದ್ ಶಿಂಗೆ ಈತನ ಮೈ ಮೇಲೆ ಬಿದ್ದಿದ್ದರಿಂದ ಸಿಟ್ಟಿಗೆದ್ದು ಸಿದ್ದು ಶಿಂಗೆಯನ್ನ ಹೊಡೆದಿರ್ತಾನೆ. ಹೊಡೆಸಿಕೊಂಡು ಮನೆಗೆ ಬಂದು ಸಿದ್ದು ಶಿಂಗೆ ತನ್ನ ತಂದೆ ರಮೇಶ್ ಸದಾಶಿವ ಶಿಂಗೆ ಮತ್ತು ತಾಯಿ ಆರತಿಗೆ ಈ ವಿಷಯವನ್ನ ಹೇಳಿದಾಗ ಮೂವರು ಸೇರಿ ವಿನೋದ್ ಶಿಂಗೆ ಮನೆಯ ಹೊರಗೆ ನಿಂತು ನಿಮ್ಮ ಮಗ ವಿನೋದ್ ಹೀಗೆ ಮಾಡಿದ್ದಾನೆ ಎಂದು ಕೇಳಲು ಹೋದಾಗ ಎರಡು ಕುಟುಂಬಗಳ ನಡುವೆ ವಾಗ್ವಾದ ತಾರಕಕ್ಕೇರಿ ವಿನೋದ್ ಹಾಗೂ ಇವನ ತಾಯಿ ಮಾಲಾ ಸಾಬು ಶಿಂಗೆ, ಪತ್ನಿ ಸ್ವಪ್ನ ಶಿಂಗೆ ಮೂರು ಜನ ಸೇರಿ ಆರತಿ ಶಿಂಗೆಯನ್ನ ಕೊಲೆ ಮಾಡಿದ್ದಾರೆ. ಡಿವೈಎಸ್ಪಿ ಶಾಂತವೀರ ಈ ತನಿಖಾಧಿಕಾರಿ ಸಿಪಿಐ ಮಲ್ಲಪ್ಪ ಮಡ್ಡಿ ತನಿಖೆಯನ್ನ ಕೈಗೊಂಡಿದ್ದು ಮೂರು ಜನರನ್ನ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಬಾಗಲಕೋಟೆ ಜಿಲ್ಲಾ ಎಸ್ಪಿ ಅಮರನಾಥ್ ರೆಡ್ಡಿ ಇವರು ಸಾರ್ವಜನಿಕರಾಗಿ ನಮ್ಮ ಪೊಲೀಸ್ ಸಹಾಯವಾಣಿಗೆ 112ಕ್ಕೆ ಕರೆ ಮಾಡಿದರೆ ಇಂತಹ ಘಟನೆಗಳನ್ನು ತಪ್ಪಿಸಬಹುದು. ಕರೆ ಮಾಡಿದ 20ರಿಂದ 35 ನಿಮಿಷದಲ್ಲಿ ಘಟನಾ ಸ್ಥಳಕ್ಕೆ ನಮ್ಮ ಪೊಲೀಸರು ಬಂದು ಇಂತಹ ಘಟನೆಗಳಿಂದ ತಪ್ಪಿಸಬಹುದಾಗಿದೆ. ಸಾರ್ವಜನಿಕರು ಇದರ ಉಪಯೋಗ ಪಡೆದುಕೊಳ್ಳಬೇಕು ಎಂದರು.
ಹೋಗ್ಬೇಕು, ಏನು ಮಾಡಬೇಕು ಅನ್ನೋದು ಕನ್ಫ್ಯೂಷನ್ ಆಗಿರ್ತಾರೆ.
ಬೇಡ ಬೇಡ, ಸಣ್ಣ ಜಗಳ ನಿಮ್ ಗಮನದಲ್ಲಿ ಇರ್ತಾ ನೀವು ಹೋಗ್ತಿರ್ತೀವಿ, ಎಲ್ಲ ಜಗಳ ಆಡ್ತಿರ್ತಾರ, ನೀವು ತಪ್ಸ್ಬೋದಿರ್ತ ನೋಡಿದಾರ ನೋಡ್ರಿ ಇಲ್ಲಿ ಇಂಥ ಮನೆ ಹತ್ರ ಜಗಳ ಹಾಕದಿತ್ತಂದ್ರೆ ಇಮಿಡಿಯೇಟ್ಲಿ ಬರ್ತಾರ.
ಈಗ ಎಲ್ಲರಿಗೂ ಕ್ಲಿಯರ್ ಆಯ್ತು. ಇವನು ಅವ್ನ ಇಬ್ರು ಜಗಳ ಆಡ್ಬೇಕಾರೆ ಅವಾಗಲೇ ಫೋನ್ ಬಂದಿತ್ತಂದ್ರೆ ಇಲ್ಲಿ ಜಗಳ
ತಪ್ಸ್ಬೋದಿತ್ತು ತಾನೆ. ಇಲ್ಲಿ 20 ನಿಮಿಷದಾಗ ಗ್ಯಾರಂಟಿ ಬರ್ತಾರೆ ಪೊಲೀಸರು. ನೀವು ಯಾವಾಗ ಚೆಕ್ ಮಾಡಿ ಬೇಕಿದ್ರೆ ಸುಮ್ಮನೆ ಕಾಲ್ ಮಾಡಿ, ಇಲ್ಲಿ ಬರ್ರಿ ಗಲಾಟೆ ಮಾಡಾಕತ್ತಾರ ಅಂತ ಹೇಳಿ ಬಂದಿಲ್ಲ ಅಂದ್ರೆ ನಮ್ಗೆ ಹೇಳಿ, ಗೊತ್ತಾಯ್ತಾ?
ನಿನ್ನೆ ಆರತಿ ರಮೇಶ್ ಸಿಂಗೆ ಅಂತ ಒಂದು 35 ವರ್ಷ ಅವರು ಮಹಿಳೆ ಕೊಲೆ ಆಗಿತ್ತು. ಈಗೇನು ನಾವು ಸ್ಥಳದಲ್ಲಿ ನಿಂತಿದ್ದೀವಿ, ಈ ಸ್ಥಳದಲ್ಲಿ ಕಾರಣ ಏನಂತಂದರೆ ಇವರು ಆರತಿ ಅವರು ಮಗ ಸಿದ್ದು ಅಂತ, ಮತ್ತು ಏನು ಕೊಲೆ ಆರೋಪಿಗಳಿದ್ದಾರೆ ಅದರಲ್ಲಿ ಒಬ್ಬರು ವಿನೋದ್ ಅಂತ. ಈ ವಿನೋದ ಏನು ಮಾಡ್ತಾನೆ, ಅಲ್ಲಿ ಗಾಡಿ ಬೈಕ್ ವಾಶ್ ಮಾಡಕ್ಕೆ ತಗೊಂಡೋಗಿರ್ತಾನೆ. ಸಿದ್ದು ಅಲ್ಲಿ ಕೆಲಸ ಮಾಡ್ತಿರ್ತಾನೆ. ಸಿದ್ದು ಕೆಲಸ ಮಾಡ್ಬೇಕಾಯ್ತಂದ್ರೆ ಬೈಕ್ ವಾಶ್ ಮಾಡ್ಬೇಕಾದ್ರೆ ಸ್ವಲ್ಪ ನೀರು ನೀವು ವಿನೋದಿಗೆ ಸಿಡಿತೆ. ಆ ವಿನೋದ್ ಅದಕ್ಕೆ ಅವನಿಗೆ ತಕರಾರು ಮಾಡ್ತಾನೆ, ನೀರು ಯಾಕೆ ನನ್ನ ಮೇಲೆ ಸಿಡ್ತಿದೆ ಅಂತ ಹೇಳ್ಬಿಟ್ಟು ತಕರಾರು ಮಾಡ್ತಾರೆ. ಇಬ್ಬರು ಕೂಡ ಅಲ್ಲೇ ಹಲ್ಲೆ ಮಾಡ್ಕೊಂಡು ಜಗಳ ಮಾಡ್ತಾರೆ. ಆ ವಿಷಯನ ಗ್ರಾಮಕ್ಕೆ ಬಂದು ಸಿದ್ದು ತಮ್ಮ ಮನೆಯವ್ರಿಗೆ ಹೇಳ್ತಾರೆ, ಈ ಥರ ವಿನೋದ ಗಾಡಿ ವಾಶ್ ಮಾಡಕ್ಕೆ ಬಂದಿದ್ದ, ನೀರು ಸಿಡ್ದು ನನಗೆ ಬಡ್ದಿದ್ದಾನಂತ. ಅವ್ರ ಮನೆಯವರು ಸಿದ್ದು ಮತ್ತು ಅವರು ತಾಯಿ ಆರತಿ ಮತ್ತು ಅವರಪ್ಪ ರಮೇಶ ಕೂಡಿಕೊಂಡು ಅವ್ರ ಮನೆಗೆ ಕೇಳಕ್ಕೆ ಬರ್ತಾರೆ, ಆರೋಪಿಗಳ ಮನೆಗೆ. ಅವರು ಬಂದಂಥ ಸಮಯದಲ್ಲಿ ಈ ಮಾಲಾ ಮತ್ತು ವಿನೋದು ಮತ್ತು ಅವ್ರದ್ದು ನಾಲ್ಕು ಜನ ಸೇರಿಬಿಟ್ಟು ಈ ಆರತಿ ಅವರಿಗೆ ಹಲ್ಲೆ ಮಾಡಿ ಅವ್ರನ್ನ ಹಲ್ಲೆ ಮಾಡಿ ಅವ್ರದ್ದು ಸ್ಥಳದಲ್ಲಿ ಕುಸಿದು ಬಿಡ್ತಾರೆ. ಅದು ಒಂದು ಕೊಲೆ ಪ್ರಕರಣ ಆಗುತ್ತಾ. ಅದರಿಂದ ಸಾವಳಗಿ ಪೊಲೀಸ್ ಸ್ಟೇಷನ್ದಲ್ಲಿ ನಿನ್ನೆ ನಾವು ಪ್ರಕರಣ ದಾಖಲು ಮಾಡ್ಕೊಂಡಿದ್ವಿ. ಇದರಲ್ಲಿರ್ತಕ್ಕಂಥ ಆಲ್ರೆಡಿ 3 ಜನ ಆರೋಪಿನ ನಾವು ವಶಕ್ಕೆ ಪಡೆದಿದ್ವಿ.